ದೇಶದ ವಿವಿಧ ರಾಜ್ಯಗಳ ಮೂಲೆ ಮೂಲೆಗಳಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠವನ್ನು ಸ್ಥಾಪನೆ ಮಾಡಿ ತನ್ಮೂಲಕವಾಗಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸ್ತಾ ಇರತಕ್ಕಂಥದ್ದು ಎಲ್ಲರಿಗೂ ನಿಧಿತವಾದ ವಿಷಯ ಪ್ರಕೃತ ಗ್ಲೋಬಲ್ ರೀಚ್ ಪ್ರೋಗ್ರಾಂ ಅನ್ನುವಂತಹ ಒಂದು ಕಾನ್ಸೆಪ್ಟಿನಿಂದ ವಿಶ್ವದ ಎಲ್ಲೆಡೆಯಲ್ಲಿಯೂ ಕೂಡ ರಾಘವೇಂದ್ರ ಸ್ವಾಮಿಗಳವರ ಪ್ರಾರ್ಥನಾ ಮಂದಿರ ಮಠಗಳು ಅದೇ ರೀತಿಯಾಗಿ ಅಲ್ಲಿ ಧ್ಯಾನ ಕೇಂದ್ರ ಮೊದಲಾದವುಗಳನ್ನು ಸ್ಥಾಪನೆ ಮಾಡಬೇಕು ಅನ್ನುವಂತಹ ಒಂದು ಕಾನ್ಸೆಪ್ಟಿನ ಹಿನ್ನೆಲೆಯಲ್ಲಿ ಈಗ ದುಬಾಯಿಯಲ್ಲಿ ರಾಘವೇಂದ್ರ ಸ್ವಾಮಿ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳವರ ಶಾಖಾ ಮಠವನ್ನು ಸ್ಥಾಪನೆ ಮಾಡಬೇಕು ಅಂತ ಅಲ್ಲಿಯ ಭಕ್ತರೆಲ್ಲರೂ ಕೂಡ ತುಂಬ ಉತ್ಸಾಹ ಮತ್ತು ಭಕ್ತಿಯಿಂದ ಆ ವಿಷಯವನ್ನು ನಾವು ಮುಂದೆ ಇಟ್ಟಿದ್ದಾರೆ ನಾವು ರಾಘವೇಂದ್ರ ಸ್ವಾಮಿಗಳವರಲ್ಲಿ ಪ್ರಾರ್ಥನೆ ಮಾಡಿ ಅದಕ್ಕೆ ಪರವಾನಗಿಯನ್ನ ನೀಡಿದ್ದೇವೆ ಇದಕ್ಕೆ ಸಂಬಂಧಪಟ್ಟಂತಹ ಸ್ಥಾನಿಕವಾಗಿ ಲೋಕಲ್ ಅಲ್ಲಿ ಒಂದು ಕಮಿಟಿಯನ್ನು ಮತ್ತು ಅದಕ್ಕೆ ಬೇಕಾದ ಎಲ್ಲ ರೂಪರೇಖೆಗಳನ್ನು ಸದ್ಯದಲ್ಲಿಯೇ ಅವರಿಗೆ ನಾವು ರವಾನಿಸ್ತೇವೆ ಈ ವಿಚಾರವಾದಾಗಿ ನಮ್ಮ ಚಿರಂಜೀವಿಯಾದಂತಹ ಪುನಾನಿವಾಸಿಯಾದಂತಹ ವಿದ್ವಾನ್ ದತ್ತಾಜಿ ಸಮಗ್ರ ಋಗ್ವೇದವನ್ನು ಮಂತ್ರಾಲಯ ಪಾಠಶಾಲೆಯಲ್ಲಿ ಅಧ್ಯಯನ ಮಾಡಿರತಕ್ಕಂತಹ ದತ್ತಾಜಿಯನ್ನು ನಮ್ಮ ರೆಪ್ರೆಸೆಂಟೇಟಿವ್ ಆಗಿ ನಾವು ಅವರನ್ನ ಡೆಪ್ಯೂಟ್ ಮಾಡಿದ್ದೇವೆ ಅವರು ಕಾಲಕಾಲದಲ್ಲಿ ಎಲ್ಲರಿಗೂ ಮಾರ್ಗದರ್ಶನವನ್ನು ಮಾಡ್ತಾರೆ ಬೇಗ ದುಬೈಯಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಮಠ ಅನ್ನುವಂಥದ್ದು ಬರುತ್ತೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ